ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಇವತ್ತು ಧರ್ಮಸ್ಥಳಕ್ಕೆ ಹೋಗ್ತಾ ಇರೋದು. ಟೋಟಲ್ ಎರಡು ಗಾಡಿ, ಒಂದು TT, ಒಂದು ಈಕೋ ಗಾಡಿ ಹೋಗುತ್ತೆ. ಈಗ TT ಗಾಡೀಲಿ ಒಂದು 10-15 ಜನ ಇರ್ಬೋದು. ತೋರಿಸ್ತೀನಿ ನಿಮಗೆ TT ಗಾಡಿನ. ಇದೆ ನೋಡಿ, ಇದೇ TT ಗಾಡಿ ನೋಡ್ತಾ ಇದ್ದೀರಲ್ಲ. ಇದನ್ನ ಬಿಟ್ಟರೆ ನೆಕ್ಸ್ಟ್ ಈಕೋ ಗಾಡಿ ಒಂದಿದೆ, ತೋರಿಸ್ತೀನಿ. ಒಳಗೆ ಇಂಟೀರಿಯರ್ ತೋರಿಸ್ತೀನಿ ಬನ್ನಿ. ಅಣ್ಣ,
ಏನ್ ಮಾಡ್ತಾ ಇದ್ದೀಯ ಈಗ?
ನಾನು ವಿಡಿಯೋ ಮಾಡ್ತಿದ್ದೀನಿ,
ವಿಡಿಯೋ ಮಾಡ್ತಾ ಇದೀಯಾ?
ಇವರೇ ಕಾಂಟ್ರಾಕ್ಟು. ಕೈಯೇನಣ್ಣ ಒಂದ್ಸರ್ತಿ
ಎಲ್ಲೋ
ಕೈ ಅಂದ್ರ ಹುಡುಗ್ರ.
ಎಲ್ಲವ್ರೆ ತೂ ಎಲ್ಲೋ
ಎಣ್ಣೆ ಕುಡಿಸ್ಲಾ? ಬಂದ್ರು ನೋಡಲ್ಲಿ. ಮಂಜಣ್ಣ ಬಾ ಬಾ.
ಎಷ್ಟು ಜನ ಬರ್ತಿದ್ದಾರೆ ಇನ್ನು?
ಹುಡುಗರಿಗೆ ಒಂಚೂರು ನೀರ್ ದೋಸೆ ಏನಾರು ತಿನ್ಸ್ಬಿಡು, ಬರ್ತೀನಿ.
ಊಟ ಕೊಡ್ತೀನಿ ಅನ್ನ.
ಊಟ ಅನ್ನ ಅನ್ನ ಫಸ್ಟ್ ಊಟ ಇದೆ ಬಿಡು.
ಹಲೋ, ನಾನು ಬೋದಿದ್ದೀನಿ.
ಏ, ಅಲ್ಲಿ ಜಾಗ ಇಲ್ಲ, ನೀನ್ ಕುಂತ್ಕೋಬೇಕು ಅಂತ ಹೇಳ್ಬೇಕು.
ಏ, ಏನ್ ಮಾಡ್ತಾ ಇದೀಯಾ?
ಏ, ಇಲ್ಲ ನೀನು.
ಆಯ್ತು. ಸೊ ಗಾಡಿ ನಂಬರ್ ನೋಡ್ಕೊಳ್ಳಿ. ಎಲ್ಲಿದೆಯಪ್ಪ ಗಾಡಿ ನಂಬರು ನೋಡಿ, KA 51 B 7184 ನೋಡಿದ್ರಲ್ಲ. ಸೊ ಈ ಗಾಡಿ ಈಗ ಟೈಮ್ ಎಷ್ಟು, ಒಂದು 7:30 ಆಯಿತು. ಈ ಟೈಮಿಗೆ ಹೋಗ್ತಾ ಇದೆ TT. Next ನಾವು ಈಕೋದಲ್ಲಿ ಒಂದು 8 ಗಂಟೆಗೆ ಹೋಗ್ತೀವಿ. 8 ಗಂಟೆಗೆ ಹೋಗ್ಬಿಟ್ಟು ಅಲ್ಲಿ ನೈಟ್ ಸ್ಟೇ ಮಾಡಿ ಬೆಳಗ್ಗಿಂದ ಕೆಲಸ ಸ್ಟಾರ್ಟ್ ಮಾಡ್ತೀವಿ. ಆದಮೇಲೆ ಕೆಲಸ ಮುಗಿದ್ಮೇಲೆ ಕೆಲವ್ರು ಮಂಡೆ ಕೊಡೋರು ಇರ್ತಾರೆ. ಅಷ್ಟರಲ್ಲಿ ಬೆಳಗ್ಗೆ TT ಹೋಗ್ಬಿಡುತ್ತೆ TT. ಆಮೇಲೆ ನಮ್ಮ ಕೆಲಸ ಮುಗಿಸ್ಕೊಂಡು ಕೆಲಸ ಆದಮೇಲೆ ಕೆಲವರು ಗಂಟೆ ಗಣೇಶಕ್ಕೆ ಹೋಗ್ಬೇಕು ಅಂತ ಇದ್ದಾರೆ. ಆದಮೇಲೆ ಕೆಲಸ ಆದಮೇಲೆ ಅಲ್ಲಿಗೆ ಹೋಗ್ಬಿಟ್ಟು ಅಲ್ಲಿ ಪೂಜೆ ಮುಗಿಸ್ಕೊಂಡು ನೆಕ್ಸ್ಟ್ ವಾಪಸ್ ಮನೆಗೆ ಬರೋದಿರುತ್ತೆ. ನೆಕ್ಸ್ಟ್ ನಿಮಗೆ ಧರ್ಮಸ್ಥಳದಲ್ಲಿ ಸಿಗ್ತೀನಿ. ಇವಾಗ ಅದಕ್ಕಿಂತ ಮುಂಚೆ ನಿಮಗೆ ನಮ್ಮ ಈಕೋ ಗಾಡಿ ಒಂದು ತೋರಿಸ್ತೀನಿ ಬನ್ನಿ. ಸೊ ಫೈನಲ್ ಆಗಿ ಗಾಡಿ ಹೋಯಿತು. ನಾವೀಗ ರೂಮಿಗೆ ಹೋಗೋಣ, ಅಲ್ಲಿ ಗಾಡಿ ತೋರಿಸ್ತೀನಿ ಬನ್ನಿ ನಿಮಗೆ. ಸೊ ಎಲ್ಲರೂ ಹೊರಟಿದ್ದೀವಿ, ಈಗ ಗಾಡಿನ ತೋರಿಸ್ತೀನಿ ಬನ್ನಿ. ನೋಡಿ, ಇದು ಫ್ರಂಟು ಬ್ಯಾಕು ಎರಡು ಕಡೆಯೂ ಕಾಣಿಸ್ತಾ ಇರೋವಂಥದ್ದು. ಒಳಗೆ ಇಂಟೀರಿಯರ್ ತೋರಿಸ್ತೀನಿ ಬನ್ನಿ.
ನಿನದೇ ನೆನಪು ಗೆಳೆಯ, ಖುಷಿಯ ಕೊಡುವ ವಿಷಯ, ಎದೆಯ ಒಳಗೆ ಪ್ರಳಯ, ನನ್ನ ಹೃದಯ ವೇಗ ಮಾಯ.
ಸೊ ಇವಾಗ ಊಟಕ್ಕೆ ಅಂತ ನಿಲ್ಲಿಸಿದ್ದೀವಿ. ಊಟ ಮುಗಿಸ್ಕೊಂಡು ಇಲ್ಲಿಂದ ಹೋಗಬೇಕು. ನಿಮಗೆ ಗಾಡಿ ತೋರಿಸಿಲ್ಲಲ್ಲ, ಗಾಡಿ ತೋರಿಸ್ತೀನಿ ಮೇಲೆ. ಒಳಗೆ ಇಂಟೀರಿಯರು ನೋಡಿ, ಒಳಗಿನ ಇಂಟೀರಿಯರ್ ಓಪನ್ ಮಾಡೋಣ ನೋಡ್ಕೊಳ್ಳಿ, ಈ ಥರ ಇದೆ.
7 ಸೀಟರ್ ಗಾಡಿ ಇದು ಆ್ಯಕ್ಚುಲಿ. ಈ ಕಡೆ ಹಿಂದ್ಗಡೆಯಲ್ಲಿ ನಾವು 3 ಜನ ಕೂರ್ತೀವಿ. ಇಲ್ಲಿ ನಮ್ಮ ಅತ್ತೆಯವ್ರು ಕೂರ್ತಾರೆ ಈ ಜಾಗದಲ್ಲಿ ಅಷ್ಟೇ. ಇದನ್ನು ಬಿಟ್ಟರೆ ನೆಕ್ಸ್ಟು ಊಟ ಮಾಡ್ಕೊಂಡು ಹೊರಡೋಣ. ಸೊ ಗಾಯ್ಸ್, ನೈಟ್ ಮುಗೀತು ಕೆಲಸ. ರೂಮ್ ಇದಕ್ಕೆ ಬಂದ್ವಿ, ಕೌಂಟ್ರಿಗೆ ಬಂದ್ವಿ. ಸೊ ಬೆಳಗ್ಗೆ ಎದ್ದು ರೆಡಿ ಆಗಿಬಿಟ್ಟು ಇವಾಗ ಕೆಲಸ ಸ್ಟಾರ್ಟ್ ಮಾಡಿದ್ದೀವಿ. ಕೌಂಟ್ರ್ ತೋರಿಸ್ತೀನಿ ಬನ್ನಿ ನಿಮಗೆ.
ಒಂದೇ ಎಷ್ಟು ಮಾಡ್ತೀವಿ ನೋಡ್ರಿ.
ಹಾಂ, ಇವ್ನು ಹೇಳ್ತಾ ನೋಡ್ರಿ. ಸೊ ಇದು ನೋಡ್ತಿದ್ದೀರಲ್ಲ, ಇದು ನಮ್ಮ ಕೌಂಟ್ರು. ಇಲ್ಲಿ ಹೆಗಡೆ ಅವ್ರು ಬೇರೆ ಬರ್ತಾರೆ, ಬನ್ನಿ ಒಳಗಡೆ ತೋರಿಸ್ತೀನಿ.
ಪಕಡ ಬಾಯ್ ಮಾರ್
ಬಾಹುಬಲಿ ಎನರ್ಜಿ ಇಲ್ಲ ಕಣ, ಬರ್ತಾನೆ. ಕೊಡು ಕೊಡು ಕೊಡು, ನಿಂಗೆ ಹೆಂಗ ಅನ್ಸುತ್ತೆ ಕೊಡ್ತಾ ಇರು, ತಲೆ ಕೆಡ್ಸ್ಕೊಡು, ನಡೀತೈತೆ.
ಕೂಪನ್ ಪಕಡ್, ಕೂಪನ್.
थामनी रे पकड़ू छु तार हिंडा मारा हीरो ना।
ಇನ್ನೊಂದ್ ಲೈನ್ ಕೂರೋದಲ್ಲ ಬಾಹುಬಲಿ, ಇನ್ನೊಂದ್ ಲೈನ್ ಕೂರೋದದು. ಯಾಕಲ್ಲ ಬಾ ಬರ್ದೆ, ಟೇಬಲ್ ಸಾಕಾಗಲ್ಲ ಕಣೋ.
म कोरी कोरी काय कर रही छु, म वीडियो कर लेन जा रही छु, सजावरून कर रही छु म। जान छु गचरा पैसा नहीं कर रही छी। हाँ मंजा
ಯಾರು ಯಾರು ಹೆಂಡತಿ ಕೇಳು.
ಅಷ್ಟೇ ಅಷ್ಟೇ
ವಡ ವಡ ವಡ
ಅಷ್ಟೇ
ದೇಸಾಯಿ ತಾಂಡ್ರಿ.
ನಿನ್ನ ಮಕ್ಕಳಿಗೆ ನೀ ತಾಯಿ ಆತೇನ, ಬೇರೆ ತಾಯಿ ಆಗಲ್ಲನ? ಏನಮ್ಮ, ನನ್ನ ಹೆಂಡ್ರು ನಿನ್ನ ಹೆಂಡ್ರು ಇಲ್ಲೆಲ್ಲ ಇಲ್ಲೆಲ್ಲ manjunatha ನ ಮಕ್ಕಳು. ಹಾ, ಇವರು ನಮ್ಗ ತಾಯಿನೇ, ಅವ್ರಿಗೆ ತಾಯಿನೇ.
ಅಷ್ಟೇ ಅಷ್ಟೇ.
ಹುಷಾರಿ.
ಇಲ್ಲಿರೋವರೆಗೆ ಅವ್ರದ ದರ್ಬಾರು.
ಹಾ, ಯಾರಿಗೆ?
ಸೊ ಹೆಗಡೆಯವರು ಬರ್ತಾರೆ ಅಂತ ಫುಲ್ಲು ಡಿಸೈನ್ ಎಲ್ಲ ಮಾಡ್ತಿದ್ದಾರೆ, ಎಲ್ಲ ಡೆಕೋರೇಷನ್ಸ್ಗಳೆಲ್ಲ ಮಾಡ್ತಿದ್ದಾರೆ. ತೋರಿಸಿ ನೋಡಿ ನಿಮಗೆ. ಒಂದೊಂದು ಕೌಂಟ್ರಲ್ಲಿ ಒಂದೊಂದು ಥರ ಮಾಡ್ತಿದ್ದಾರೆ. ನಮ್ಮ ಕೌಂಟ್ರಲ್ಲಿ ಈ ಥರ ಡಿಸೈನ್ ಎಲ್ಲ ಮಾಡಿದ್ದಾರೆ. ಒಳಗಡೆ ಎಲ್ಲ ಕೂರಿಸಿ welcome ಮಾಡೋದಕ್ಕೆಲ್ಲ ಒಂಥರ ನೋಡ್ತಿದ್ದಾರೆ, ಮಾಡ್ತಿದ್ದಾರೆ.
ಓ ಒಂದೊಂದು ಥರ, ಒಂದೊಂದು ಕಡೆ ಒಂದೊಂದು ಥರ ಡಿಸೈನ್ಸ್ ಮಾಡ್ತಿದ್ದಾರೆ ನೋಡಿ. ಈ ಥರ ಡೆಕೋರೇಷನ್ಸ್ಗಳೆಲ್ಲ ಮಾಡ್ತಿದ್ದಾರೆ. ಏ ಸೈಡಿಗೆ ಸರಿಯೋ. ಡೆಕೋರೇಷನ್ಗಂತ ಈ ಥರ ಚೇರ್ ಎಲ್ಲ ರೆಡಿ ಮಾಡಿದ್ದಾರೆ ನೋಡಿ.
ಬರೀ ಒಂದೆರಡು.
ಟೋಟಲ್ ಆಗಿ ಒಂದು 20 ಟೇಬಲ್ ಹಾಕಿದ್ದಾರೆ. ಏನು ಹಿಟ್ಟುಗಳಿದಾವೆ. ಹೆಗಡೆ ಅವರು ಬಂದು ಹೋದ್ಮೇಲೆ ಇನ್ನು ಎಲ್ಲ ಸ್ಟಾರ್ಟ್ ಮಾಡ್ಕೊಳೋದು ನೋಡ್ಕೊಳ್ಳಿ. ಎಲ್ರಿಗೂ ಬ್ಯಾಡ್ಜಸ್ ಬೇರೆ ಕೊಟ್ಟಿದ್ದಾರೆ. ಎಲ್ಲರೂ ಬ್ಯಾಡ್ಜ್ ಹಾಕೊಂಡು ಓಡಾಡ್ತವ್ರೆ.
Hi guys.
ಎಲ್ಲ ಒಂಥರ ಫೋಟೋ ತೆಗೆಸ್ಕೊಳೋದಕ್ಕೆ ನಿಂತ್ಕೊಂಡಿದ್ದಾರೆ.
ಆ ಕಡೆಯಿಂದ ಈ ಕಡೆ ನಿಧಾನ ಈ ಕಡೆ ಸರಿಸಿ ಫೋಟೋ ಕ್ಲಿಕ್ ಇಲ್ಲಿ ಮಾಡಂಗೆ ಕ್ಲಿಕ್ ಮಾಡೋದು.
ಇಲ್ಲ ಇಲ್ಲ ಇಲ್ಲ. ಆಯ್ತು. ಇದು ಪೂರ್ತಿ ಕಮಿಟಿ ಟೀಮ್ ಆಗಿದೆ. ಇದು ಧರ್ಮಸ್ಥಳ ಒಪ್ಕೊಂಡಿರುವಂಥ ಟೀಮ್ ಇದು. ಸೊ ತಮಗೆಲ್ಲ ಒಂದ್ ಕಡೆಯಿಂದ ಯಾವ್ಯಾವ ಕೌಂಟ್ರ್ ಇದೆ ಅಂತ ಹೇಳ್ಕೊಂಡು ಬರ್ತೀನಿ, ತೋರಿಸ್ಕೊಂಡು ಬರ್ತೀನಿ, ಬನ್ನಿ ನಿಮ್ಗೆ.
ಮರುಗಹಸ್ತ ಸುಪುತ್ರ ಮುಕ್ತಿದಾತನೇ,
ಸಿದ್ಧಿ ಬುದ್ಧಿ ಗೆದ್ದ ಗಣಪಲಂಬೋದರನೇ, ವಿದ್ಯಕ್ಕೆ ನೀನೇ ಗಣಪನೇ ಶ್ರೀ ವಿನಾಯಕನೇ. ತುಂಬುರು ನಾರದ ವಂದಿತ ವಿಘ್ನನಾಶನೇ, ಗಣಪತಿಯೇ ನಿನಗೆ ವಂದನೆ.
ಇದು ದೋಸೆ ಇಡ್ಲಿ ಲಾಡು ಕೌಂಟ್ರ್ ಇದು.
ಶರಣು ಶರಣು ಹೇ ಗಣಪನೆ ಶರಣು ಜನಕನೇ, ಶರಣು ಪಾರ್ವತಿ ತನಯನೆ ನಿನಗೆ ವಂದನೆ.
ಡಿಸೈನ್ಸ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ.
ಶರಣು ಶರಣು ಹೇ ಗಣಪನೆ ಶರಣು.
ಡಮರುಗಹಸ್ತ ಸುಪುತ್ರ ಮುಕ್ತಿದಾತನೇ,
ಇದು ರಾಗಿ ಮುದ್ದೆ ಕಾಳು ಸಾರು ಕೌಂಟ್ರ್ ಇದು.
ಏಕದಂತ ಶೂರ್ಪಕರ್ಣನೇ, ಡಮರುಗಹಸ್ತ ಮುಕ್ತಿದಾತನೇ.
ಇದು ಎರಡನೇ ಕೌಂಟ್ರ್ ಆಗಿರುತ್ತೆ. ಈ ಕೌಂಟ್ರ್ ಯಾವ್ದಂತ ಗೊತ್ತಿಲ್ಲ, ಒಳಗೆ ಹೋಗೋಣ ನೋಡೋಣ. ಯಾಕಂದ್ರೆ ಹೊರಗಡೆಯಿಂದ ಕ್ಲೋಸ್ ಮಾಡಿದ್ದಾರೆ ಇವರು.
ಈಗ ಅಡಿಗೆ ಇವರಿಬ್ರು ಹೇಳ್ತಾರೆ.
ಈ ಕೌಂಟ್ರಿನ ಡಿಸೈನ್ ಈ ತರ ಇರುತ್ತೆ. ಅಣ್ಣ, ಈ ಕೌಂಟ್ರಲ್ಲಿ ಏನೇನು ಮಾಡ್ತೀರಾ ಅಣ್ಣ?
ಮುದ್ದೆ, ಕಾಳು ಸಾರು, ತಟ್ಟೆ ಇಡ್ಲಿ, ಬಾಂಬೆ ಸಾಗು, ಕೇಸರಿ ಬಾತು, ವಾಂಗ್ರಿ ಬಾತು,
ಹಾಂ ಹಾಂ ಹಾಂ, ಅಷ್ಟೇ ಅಣ್ಣ? ಅಷ್ಟೇನಾ?
ಮೈಸೂರು ಪಾಕ್.
ಮೈಸೂರು ಪಾಕಾ? ಓಕೆ ಅಣ್ಣ, ಆಯ್ತು.
ಅಣ್ಣ
ಚಟ್ನಿ, ಬಾಂಬೆ ಸಾಗು, ಬಜ್ಜಿ ಇರುತ್ತೆ.
ಹಾಂ ಹಾಂ ಓಕೆ ಅಣ್ಣ, ಆಯ್ತು. ತೋರಿಸಿದಂಥ ಕೌಂಟ್ರು 4ನೇ ಕೌಂಟ್ರ್ ಆಗಿರುತ್ತೆ. ಈಗ ನೆಕ್ಸ್ಟು 5ನೇ ಕೌಂಟ್ರಿಗೆ ಹೋಗೋಣ. ಹಾಗೆ ಇದು 5ನೇ ಕೌಂಟ್ರ್ ಆಗಿರುತ್ತೆ. ಈ ಕೌಂಟ್ರು ನಮ್ಮದು. ಈ ಕೌಂಟ್ರಲ್ಲಿ ರೈಸ್ ಬಾತ್ ಇರುತ್ತೆ, ಹಾಗೆ ರುಮಾಲ್ ರೋಟಿ ಮಾಡ್ತೀವಿ. ಇದು ಕೌಂಟ್ರು 6ನೇ ಕೌಂಟ್ರ್. ಆ ಕಡೆ ಸೈಡಿಂದ ಬಂದರೆ 6ನೇ ಕೌಂಟ್ರ್ ಆಗಿರುತ್ತೆ. ನೆಕ್ಸ್ಟು 7ನೇ ಕೌಂಟ್ರಿಗೆ ಹೋಗೋಣ. ಈ ಕೌಂಟ್ರು 8ನೇ ಕೌಂಟ್ರ್ ಆಗಿರುತ್ತೆ. ಈಗಾಗಲೇ ಹೆಗಡೆ ಅವ್ರು ಬಂದಿದ್ದಾರೆ. ಸೊ ನಮ್ಮ ಕೌಂಟ್ರಿಗೆ ಬಂದಮೇಲೆ ವೀಡಿಯೋ ಮಾಡ್ತೀನಿ.
ಸರ್ ಹಿಂದೆ ಬನ್ನಿ, ಹಿಂದೆ ಬನ್ನಿ, ಹಿಂದೆ ಬನ್ನಿ. ಈ ಸ್ಟಾಲ್ನವರು ಮಾತ್ರ ಬನ್ನಿ, ಈ ಸ್ಟಾಲ್ನವರು ಮಾತ್ರ ಬನ್ನಿ. ಗಡಿಬಿಡಿ ಮಾಡಬೇಡಿ, ಬನ್ನಿ. ಉಳಿದವರು ಬರಬೇಡಿ, ಬರಬೇಡಿ, ಬರಬೇಡಿ. ಅಲ್ಲೇ ನಿಲ್ಲಿ, ಅಲ್ಲ ಅಲ್ಲೇ ನಿಲ್ಲಿ, ಅಲ್ಲೇ ನಿಲ್ಲಿ.
ಸ್ವಲ್ಪ ತಡೀರಣ,
ಬದಿಗೆ ಬನ್ನಿ, ಬದಿಗೆ ಬನ್ನಿ.
रुमाल रोटी से कहीं गरम पूछतो आवस। अरे अब बोलूनच पूछो दे।
ಹಾಂ ಸ್ವಲ್ಪ ಈ ಕಡೆ ಬನ್ನಿ. ಅಬರ್ ಅಬರ್ ಕಾರ್ಟೂನ್ ಸೂಪರ್.
ನೋಡ್ರಿ ಈ ಕಡೆ.
ಅವೇ ಅವೇ ಅವೇ
ಯಾಕಡೆ ಕರ್ನ.
ಸೊ ಹೆಗಡೆ ಅವರ ನೋಡಿದ್ವಲ್ಲ, ನೆಕ್ಸ್ಟು ಇದು ಮುಗಿದ್ಮೇಲೆ ಈಗ ನಮ್ಮ ಕೆಲಸನ ಸ್ಟಾರ್ಟ್ ಮಾಡೋಣ. ಇನ್ನೇನಿಲ್ಲ, ರೊಟ್ಟಿಗಳನ್ನ ರೊಟ್ಟಿ ಮಾಡಿ ಹಾಕೋದಷ್ಟೇ. ಒಂದು ಸಂಜೆ ಒಂದು 10 ಗಂಟೆ ಅಂತೂ ಆಗ್ಬೋದು, 10ರಿಂದ 12 ಗಂಟೆ ಆಗ್ಬೋದು. ಆದಮೇಲೆ ನಮ್ಮ ಕೆಲಸ ಮುಗಿಸ್ಕೊಂಡು ಮತ್ತೆ ಮಂಡೆ ಕೊಡೋದಕ್ಕೆ ಹೋಗ್ಬೇಕು. ಅಲ್ಲಿ ಸಿಗ್ತೀನಿ ನಿಮಗೆ. ಓಕೆ, ಬಾಯ್. ಹೋಗೋಣ, ವಿಡಿಯೋ ಮಾಡ್ತಾ ಇದೀನಿ ನೋಡಿ ಅಣ್ಣ.
ನಗರ.
ಬಡಾವಣೆ.
ಕೋಲಾಟ ಫಂಕ್ಷನ್ ಬೇರೆ ಇದೆ ಇಲ್ಲಿ.